ಕನ್ನಡ ಚಿತ್ರರಂಗದಲ್ಲಿ ಈ ರೀತಿಯ ಒಂದು ಗೆಲುವನ್ನು ಕಂಡು ತುಂಬ ದಿವಸಗಳಾಯಿತು, ಕೆಲವು ವರ್ಷಗಳೇ ಆಯಿತು ಅಂದರೆ ತಪ್ಪಾಗಲಿಕ್ಕಿಲ್ಲ. ಕಳೆದ ವರ್ಷ ಮ್ಯಾಕ್ಸ್ ದೊಡ್ಡ ಮಟ್ಟಿನ ಹಿಟ್ಟಾಯಿತು, ವರ್ಷದ ಕೊನೆಗೆ ಬಂದಿತ್ತು. ಅದು ಬಿಟ್ಟರೆ ನಂತರ ಅಂಥ ದೊಡ್ಡ ಹಿಟ್ ಸಿನಿಮಾಗಳೇ ಬಂದಿಲ್ಲ. ಈಗ su from so ದೊಡ್ಡ ಮಟ್ಟಿನ ಹಿಟ್ಟಾಗಿದೆ.
ತುಂಬಾ ತುಂಬಾ ಚೆನ್ನಾಗಿತ್ತು, ಸ್ಯಾಟಿಸ್ಫೈ ಆಯಿತು ಫುಲ್ ಓವರ್ ಆಲ್.
ಮಾತ್ರ ಅಲ್ಟಿಮೇಟ್ ಆಗಿದೆ. ಒಂದೇ ಒಂದು ಸೆಕೆಂಡ್ ಆಡಿಯನ್ಸಿಗೆ ಆ ಕಡೆಯಿಂದ ಈ ಕಡೆ ತಿರ್ಗಕ್ ಬಿಡಲ್ಲ, ಚಾನ್ಸ್ ಕೊಡಲ್ಲ. ಇಲ್ಲೊಂದು ಶಾರ್ಟ್ ಕೊಟ್ಟು ಬಿಡ್ರಪ್ಪ ಸಾಕು, ನಮಗೆ ಸ್ವಲ್ಪನಾದ್ರು ಗ್ಯಾಪ್ ಕೊಡಿ, ಅಟ್ಲೀಸ್ಟ್ ಸ್ವಲ್ಪ ಕತೆ ನೋಡ್ತೀವಿ ಅನ್ನೋಕ್ಕೂ ಚಾನ್ಸೇ ಇಲ್ಲ. ಅಲ್ಟಿಮೇಟ್ ಆಗಿ ಬರ್ತಿದ್ದಾರೆ.
ಎರಡು ಸಾವಿರದ ಇಪ್ಪತ್ತೈದರ ಸೂಪರ್ ಹಿಟ್ ಮೂವಿ ಅಂದರೂ ತಪ್ಪಾಗಲಿಕ್ಕಿಲ್ಲ. ಅದರ ಜೊತೆ ಎಕ್ಕ ಜೂನಿಯರ್ ಕೂಡ ಥಿಯೇಟ್ರಲ್ಲಿ ಚೆನ್ನಾಗಿ ಕಲೆಕ್ಷನ್ ಮಾಡ್ತಾ ಇದೆ. ಇಂಥ ಒಂದು ಸಿನಿಮಾಗಳು ಬಂದಾಗ ಮಾತ್ರ ಥಿಯೇಟರ್ ಉಳಿಯುತ್ತೆ, ಕಲಾವಿದರು ಬೆಳೆಯುತ್ತಾರೆ, ಹೊಸ ಕಲಾವಿದರು ಬರ್ತಾರೆ, ಹೊಸ ತಂತ್ರಜ್ಞಾನರು, ಆನಂತರ ಡೈರೆಕ್ಟ್ರು, ಪ್ರೊಡ್ಯೂಸರು ಹೊಸದಾಗಿ ಬರ್ತಾರೆ. ಆಗ ಹೊಸ ಸಿನಿಮಾಗಳು ಬರೋಕ್ಕೆ ಸಾಧ್ಯ. ನಾವು ಮೊದಲನೇದಾಗಿ ಸಿನಿಮಾ ಚೆನ್ನಾಗಿ ಮಾಡಬೇಕು. ಸಿನಿಮಾ ಚೆನ್ನಾಗಿ ಮಾಡಿದಾಗ ಖಂಡಿತ ಜನ ನೋಡ್ತಾರೆ ಅನ್ನೋದಕ್ಕೆ ಇದೇ ಒಂದು ದೊಡ್ಡ ಉದಾಹರಣೆ.
ಇಂಥ ಕತೆಗಳು ಬಂದ್ರೆ ಏನಕ್ಕೆ ಸಿಗಲ್ಲ? ಅಫ್ಕೋರ್ಸ್ ಎಲ್ಲ ಕಡೆ ಇಡೀ ಇಂಡಿಯಾದಲ್ಲಿ ಸೌಂಡ್ ಮಾಡೋಕ್ಕೆ ಇಂಥ ಸಿನಿಮಾಗಳು ಬೇಕು. All the very.
Telugu ಸಿನಿಮಾಗಳನ್ನೆಲ್ಲ ಬೀಟ್ ಮಾಡಿ su from so collection ಮಾಡ್ತಾ ಇದೆ. ಥಿಯೇಟ್ರ್ಗಳು ಸ್ವಲ್ಪ ಕಡಿಮೆ ಸಿಕ್ಕಿದ್ರು ಕೂಡ ಸಿಕ್ಕಿ ಸಿಕ್ಕಿದ ಥಿಯೇಟ್ರ್ಗಳೆಲ್ಲ ಹೌಸ್ಫುಲ್ ಆಗಿದೆ. ಮೂರು ದಿನ ಅಂತೂ ಫುಲ್ ಹೌಸ್ಫುಲ್ ಆಗಿದೆ. ನಾನು ನಿನ್ನೆ ಹೋದಾಗ ಎಲ್ಲವೂ ಹೌಸ್ಫುಲ್ ಆಗಿತ್ತು. ಹಾಗಾಗಿ ಸಿನಿಮಾ ನೋಡಿದವರು ಖಂಡಿತ ನೋಡಿ.
ಸರ್, ಎಕ್ಸ್ಟ್ರಾ ಇದೆ ಮೇಡಮ್. ನಿನ್ನೆ ಒಂದು ನೈಟ್ ಶೋ ಹಾಕಿದ್ವಿ. ನಿನ್ನೆ ಎರಡು ಕ್ಲಾಸ್ ಫುಲ್ ಆಗಿದೆ. ಸಂಜೆ ಆ್ಯಕ್ಚುಲಿ ನಾವು ನಾಲ್ಕೂವರೆ ಮೇಲೆ ಕಾ ಇದು ಮಾಡಿದ್ದು, ಪ್ಲ್ಯಾನ್ ಮಾಡ್ಕೊಂಡು ಮಾಡಿದ್ವಿ. ಎರಡು ಶೋನು ನೈಟ್ ಹತ್ತುವರೆಗೆ ಎರಡು ಶೋ ಹೌಸ್ಫುಲ್ಲಾಗಿ ಕ್ರೌಡ್ ಇದೆ.
ನಾನು ಕಳೆದ ಈ ಸಿನಿಮಾ ರಿವ್ಯೂ ಅಂದರೆ ಇದೇ su from so ಸಿನಿಮಾದ ರಿವ್ಯೂ ಟೈಮಲ್ಲಿ ಹೇಳಿದ್ದೆ, ಜನ ಎಲ್ಲರೂ ಒಟ್ಟಾಗಿ ಚೆನ್ನಾಗಿದೆ ಅಂತಿದ್ದಾರೆ. ಕೇವಲ ಚೆನ್ನಾಗಿದೆ ನೋಡ್ಬೋದು ಆ ಥರ ಹೇಳ್ತಾ ಇಲ್ಲ, ಎಲ್ಲ ಜಿಲ್ಲೆಗಳ ಜನ ಕೂಡ ಹೇಳ್ತಾರೆ. ಅದರ ಜೊತೆ ಕೆಲವು ಥಿಯೇಟ್ರ್ಗಳ ಓನರ್ಗಳ ಬಗ್ಗೆ ಕೂಡ ಅವರು ಕೂಡ ಮಾತಾಡಿದ್ದಾರೆ, ಹೇಗೆ ಕಲೆಕ್ಷನ್ ಇದೆ ಅಂತ ಅವರು ಕೂಡ ಹೇಳಿದ್ದಾರೆ. ಫುಲ್ ಹೌಸ್ಫುಲ್ ಆಗಿದೆ, ಐದು ಶೋ ಕೂಡ ಹೌಸ್ಫುಲ್ ಆಗಿದೆ, ನಾಳೆದು ಕೂಡ ಹೌಸ್ಫುಲ್ ಆಗಿದೆ ಅಂತಿದ್ದಾರೆ.
ಮತ್ತು ಇವತ್ತು ಮೂರು ಶೋ ಮಾಡಿದ್ವಿ, ನಾಲ್ಕೂವರೆ, ಏಳುವರೆ, ರಾತ್ರಿ ಹತ್ತುವರೆ. ಮೂರು ಶೋ ಆಲ್ರೆಡಿ ಬಾಲ್ಕನಿ ಎಲ್ಲ ಕ್ಲೋಸ್ ಆಗಿದೆ. ಸೆಕೆಂಡ್ ಕ್ಲಾಸು ಒಂದು ನೈಂಟಿ ಫೈವ್ ಪರ್ಸೆಂಟ್ ಆಗಿದೆ. ಸೆಕೆಂಡ್ ಶೋ ಸ್ವಲ್ಪ ಇದೆ ಅಷ್ಟೇ. ನೈಟ್ ಶೋ ನಾಲ್ಕೂವರೆದು ಅಲ್ಲಿ ಸೆಕೆಂಡ್ ಕ್ಲಾಸು ಭರ್ತಿ ಆಗಿದೆ. ಮತ್ತು ಏಳುವರೆ ಶೋ ಭರ್ತಿ ಆಗಿದೆ. ಹತ್ತುವರೆ ಶೋ ಸ್ವಲ್ಪ ಸೆಕೆಂಡ್ ಕ್ಲಾಸ್ ಒಂದು ನೂರು ಟಿಕೆಟ್ ಇದೆ, ಅದು ಫುಲ್ ಆಗುತ್ತೆ ಹಂಡ್ರೆಡ್ ಪರ್ಸೆಂಟ್. ಮೂರು ಶೋ ಕ್ರೌಡ್ ಇದೆ ಚೆನ್ನಾಗಿ.
ಈ ಥರ ಜನ ಬಂದರೆ ಮಾತ್ರ ಸಿನಿಮಾ ಉಳಿಯೋಕ್ಕೆ ಸಾಧ್ಯ. ಕನ್ನಡ ಚಿತ್ರಗಳಿಗೆ ಥಿಯೇಟ್ರ್ ಕೊಡಲ್ಲ, ಮಲ್ಟಿಪ್ಲೆಕ್ಸ್ ಸಿ ಥಿಯೇಟ್ರ್ಗಳಂತೂ ಕೊಡೋದೇ ಇಲ್ಲ. ಅವರು ಶೋ ಕರೆಕ್ಟಾದ ಸಮಯಕ್ಕೆ ಕೊಡಲ್ಲ.
ರಾತ್ರಿ ಹನ್ನೆರಡು ಗಂಟೆಗೆ ಅಥವಾ ಬೆಳಿಗ್ಗೆ ಕೊಡ್ತಾರೆ ಅಂತಾರೆ, ಸರಿಯಾದ ಸಮಯಕ್ಕೆ ಕೊಡಲ್ಲ ಅಂತಾರೆ. ಒಳ್ಳೆ ಸಿನಿಮಾ ಮಾಡಿದಾಗ ಅವರೇ ಕೊಡಬೇಕು ಅಂತ ಅನಿಸ್ಬೇಕು, ಇಲ್ಲ ಜನ ಗಲಾಟೆ ಮಾಡ್ತಾರೆ ಅಂತ ಅನಿಸ್ಬೇಕು. ಈ ಥರ ಸಿನಿಮಾ ಮಾಡಿದಾಗ ಖಂಡಿತ ಥಿಯೇಟರ್ಗಳು ಅವರೇ ಕೊಡ್ತಾರೆ ಶೋ ತಗೊಳ್ಳಿ ಅಂತ ನಾವು ಕೇಳುವಂಥ ಪರಿಸ್ಥಿತಿ ಇರಲ್ಲ. ಹಾಗಾಗಿ ಸಿನಿಮಾ ಮೊದಲನೇದಾಗಿ ಚೆನ್ನಾಗಿ ಮಾಡಿದಾಗ ಥಿಯೇಟರ್ಗಳು ಖಂಡಿತ ಸಿಗುತ್ತೆ, ಜನ ಬರ್ತಾರೆ.
ಆನ್ಲೈನ್ ಬುಕ್ಕಿಂಗ್ ನೈಂಟಿ ಫೈವ್ ಪರ್ಸೆಂಟ್ ಆನ್ಲೈನಲ್ಲೇ ಹೋಗ್ತಾ ಇದೆ ಟಿಕೆಟ್. ಇಲ್ಲಿ ಕೌಂಟ್ರಿಗಿನ್ನ ಆನ್ಲೈನಲ್ಲಿ ನೈಂಟಿ ಫೈವ್ ಪರ್ಸೆಂಟ್ ಹೋಗಿ, ಇನ್ನೆಲ್ಲ ಒಂದು ಫೈವ್ ಪರ್ಸೆಂಟ್ ಅಷ್ಟೇ ಕೌಂಟ್ರಲ್ಲಿ ಎಕ್ಸ್ಟ್ರಾ. ಚೆನ್ನಾಗಿದೆ.
ಆನಂತರ ರಾಜ್ ಶೆಟ್ಟಿ ಅವರು ಒಂದೊಳ್ಳೆ ಪ್ರಯತ್ನ ಮಾಡಿದ್ರು, ಅಂದ್ರೆ ಪ್ರಮೋಷನ್ ಪ್ರಯತ್ನ ಮಾಡಿದ್ದಾರೆ. ಮೊದಲಿಗೆ ಜನಗಳಿಗೆ ತೋರಿಸಿ ಅವರ ಅಭಿಪ್ರಾಯ ಮೂಲಕ ಉಳಿದವರಿಗೆ ಹೇಳುವ ಒಂದು ದೊಡ್ಡ ಪ್ರಮೋಷನ್ ಮಾಡಿದ್ರು. ಅದು ಈ ಸಿನಿಮಾಕ್ಕೆ ವರ್ಕೌಟ್ ಆಗಿದೆ ಅಂತ ಹೇಳ್ಬೋದು. ಆನಂತರ ಇದರ ಆ್ಯಕ್ಟಿಂಗು ಆ್ಯಕ್ಟಿಂಗ್ ಬಗ್ಗೆ ಹೇಳೋದಾದರೆ, ಅಂದರೆ ಕಲಾವಿದರು ಬಗ್ಗೆ ಹೇಳೋದಾದರೆ, ಇವರೆಲ್ಲ ರಂಗಭೂಮಿ ಕಲಾವಿದರು. ಒಂದು ಆರು ತಿಂಗಳು ಸಿನಿಮಾದಲ್ಲಿ ಅವರು ವರ್ಕ್ ಮಾಡದೇ ಇದ್ದರೂ ಕೂಡ ಥಿಯೇಟ್ರಲ್ಲಿ, ಅಂದರೆ ಇದು ರಂಗಭೂಮಿಯಲ್ಲಿ ಇರ್ತಾರೆ. ತುಳು ಸಿನಿ ಸಿನಿಮಾಗಳು ಅಥವಾ ತುಳು ನಾಟಕಗಳಲ್ಲಿ ನಾಟಕಗಳಲ್ಲಿ ತುಂಬ ಚೆನ್ನಾಗಿ ಇವರು ಅಭಿನಯಿಸ್ತಾ ಬಂದವರು. ಹಾಗಾಗಿ ಸಿನಿಮಾ ಇವರಿಗೆ ಕಷ್ಟ ಆಗಲ್ಲ. ಆ ಕಾರಣದಿಂದಲೂ ಕೂಡ ಸಿನಿಮಾ ಗೆದ್ದಿದೆ ಅಂತ ಹೇಳ್ಬೋದು. ಯಾಕೆಂದರೆ ಕಲಾವಿದರು ತುಂಬ ಪಳಗಿದ ಕಲಾವಿದರು, ನಮಗೆ ಹೊಸಬರಾಗಿ ಕಾಣ್ಬೋದು. ಬಟ್ ತುಳು ಚಿತ್ರರಂಗದಲ್ಲಿ ಅವರು ತುಂಬ ವರ್ಷಗಳಿಂದ ತುಳು ಚಿತ್ ಇದು ನಾಟಕಗಳನ್ನು ಮಾಡಿಕೊಂಡು ಬಂದವರು. ಹಾಗಾಗಿ ಅವರಿಗೆ ನಟನೆ ಏನು ಕಷ್ಟ ಆಗಲಿಲ್ಲ. ಹಾಗಾಗಿ ಈ ಸಿನಿಮಾ ಗೆದ್ದಿದೆ ಅಂತಲೂ ಹೇಳ್ಬೋದು.
ನೆನ್ನೆದು ನಿನ್ನೆ ಐದು ಶೋ ಫುಲ್ ಆಗಿತ್ತು, ಇವತ್ತು ಐದು ಶೋ ಫುಲ್ ಆಗಿದೆ, ನಾಳೆನೂ ಐದು ಶೋ ಫುಲ್ ಆಗಿದೆ. ಒಳ್ಳೆ ರೆಸ್ಪಾನ್ಸು. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಒಳ್ಳೆ ಓಪ್ನಿಂಗು ಕನ್ನಡ ಮೂವಿ.
ಸಿನಿಮಾ ನೋಡ್ತಾ ಹೋದಾಗೆ ನಗು ಪ್ರತಿ ಸಮಯದಲ್ಲೂ ಬರ್ತಾ ಇರುತ್ತೆ. ಕೆಲವೊಂದು ನಿಮಗೆ ಡೈಲಾಗ್ ಅರ್ಥ ಆಗದೇ ಇರ್ಬೋದು. ಕಾರಣ ಏನಂದರೆ ಅಷ್ಟು ನಗ್ತಾ ಇರ್ತಾರೆ. ಇನ್ನೊಂದು ಡೈಲಾಗ್ ಬರುವ ಟೈಮಿಗೆ ಈ ಕಳೆದ ಡೈಲಾಗಿಗೆ ನಗ್ತಾ ಇರ್ತಾರೆ. ಹಾಗಾಗಿ ಕೆಲವು ಡೈಲಾಗ್ಗಳು ನಿಮಗೆ ಕೇಳದೆ ಏನು ಹೇಳಿದ್ರು ಅಂತ ಗೊತ್ತಾಗದೇ ಇರ್ಬೋದು. ಅದಕ್ಕೆ ಇನ್ನೊಂದು ಸಲ ಎರಡು ತಿಂಗ್ ವಾರ ಬಿಟ್ಟ ಮೇಲೆ ಒಂದು ಸ್ವಲ್ಪ ಕ್ರೌಡ್ ಕಡಿಮೆ ಆದ ಮೇಲೆ ಕೂಡ ಒಮ್ಮೆ ಹೋಗಿ ನೋಡೋದು ಒಳ್ಳೆಯದು. ನಿಮಗೆ ಸಿನಿಮಾ ಅರ್ಥ ಆಗಬೇಕು, ಇನ್ನೂ ಚೆನ್ನಾಗಿ ನೋಡಬೇಕು ಅಂತ ಅಂದರೆ ಆ ರೀತಿ ಒಂದು ನಗು ತರಿಸುವ ಸಿನಿಮಾ ಆಗಿದೆ. ಖಂಡಿತ ನೋಡಿದವರು ಈ ವಾರ ಅಥವಾ ಮುಂದಿನ ವಾರ ಖಂಡಿತ ನೋಡಿ. ಥಿಯೇಟ್ರಲ್ಲಿ ಇರುತ್ತೆ ಈ ಸಿನಿಮಾ, ಏನು ಪ್ರಾಬ್ಲಮ್ ಆಗಲ್ಲ ಅಂತ ಅನಿಸುತ್ತೆ. ಯಾಕಂದರೆ ಜನರೇ ಚೆನ್ನಾಗಿದೆ ಅಂತ ಪಬ್ಲಿಸಿಟಿ ಕೊಟ್ಟಾಗಿದೆ. ಇನ್ನು ರಾಜ್ ಶೆಟ್ಟಿ ಉತ್ತರ ಕರ್ನಾಟಕ ಕೂಡ ಪ್ರವಾಸ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಹೇಳ್ತಾ ಇದ್ದಾರೆ. ಅಲ್ಲಿನ ಥಿಯೇಟ್ರ್ ಮಾಲೀಕರು, ಜನಗಳು ಕೂಡ ಹೆಚ್ಚು ಒತ್ತಡ ಹಾಕ್ತಾ ಇದ್ದಾರೆ. ಆ ಕಡೆಯವರು ಕೂಡ ಸಿನಿಮಾ ನೋಡುವ ಅಂತಾಗಲಿ, ಅಂದರೆ ದೊಡ್ಡ ನಗರಗಳಲ್ಲಿ ಬಿಡುಗಡೆ ಆಗೋದು ಕಷ್ಟ ಅಲ್ಲ, ಕೆಲವು ತಾಲೂಕು ಲೆವೆಲಲ್ಲಿ ಸಿನಿಮಾಗಳು ಬಿಡುಗಡೆ ಆಗೋದು ಕಷ್ಟ. ಅಂಥ ಕಡೆ ಕೂಡ ಜನ ಬೇಕು ಅಂತಿದ್ದಾರೆ. ಹಾಗಾಗಿ ಈ ಸಿನಿಮಾ ಎರಡು ಸಾವಿರದ ಇಪ್ಪತ್ತೈದರ ಸೂಪರ್ ಹಿಟ್ ಮೂವಿ ಅಂದರೆ ತಪ್ಪಾಗಲಿಕ್ಕಿಲ್ಲ. ಇಂಥ ಸಿನಿಮಾಗಳು ಇನ್ನಷ್ಟು ಬರಲಿ. ಆ ಮೂಲಕ ಥಿಯೇಟ್ರ್ಗಳು, ಕಲಾವಿದರು, ತಂತ್ರಜ್ಞಾನರು ಎಲ್ಲರೂ ಬೆಳೀಲಿ. ಕನ್ನಡ ಚಿತ್ರರಂಗ ಮತ್ತಷ್ಟು ಉತ್ತುಂಗಕ್ಕೆ ಹೋಗಲಿ. ಸಿನಿಮಾ ನೋಡಿ.
ನೆನ್ನೆದು ನಿನ್ನೆ ಐದು ಶೋ ಫುಲ್ ಆಗಿತ್ತು, ಇವತ್ತು ಐದು ಶೋ ಫುಲ್ ಆಗಿದೆ, ನಾಳೆನೂ ಐದು ಶೋ ಫುಲ್ ಆಗಿದೆ. ಐದು ಶೋ ಇದು ಇನ್ನೂ ಐದು ದಿವಸಕ್ಕಾಗುವಷ್ಟೆಲ್ಲ ಫಿಲ್ ಆಗಿದೆ. ಆನ್ಲೈನಲ್ಲಿ ಫಾಸ್ಟ್ ಫಿಲ್ಲಿಂಗ್ ತೋರಿಸ್ತಾ ಇದೆ. ಮತ್ತೆ ಮೂವತ್ತೈದು ಶೋ ರನ್ ಆಗುತ್ತೆ, ಮೂವತ್ತೈದು ಶೋನು ಹೌಸ್ಫುಲ್ ಆಗುತ್ತೆ.
ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.